ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಕಡಿಮೆ ರೇಟಿಗೆ ಒಳ್ಳೆ ಈರುಳ್ಳಿನ ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಈರುಳ್ಳಿನ ನೋಡಬಹುದು, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿನ ನೋಡಬಹುದು. ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹಾಗೆಯೇ ಬೆಳ್ಳುಳ್ಳಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸೊ ಬೆಳ್ಳುಳ್ಳಿ ರೇಟ್ ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date six one two thousand twenty six ಮಂಗಳವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನೀವು ಕೂಡ ಈರುಳ್ಳಿನ ಸೈಜ್ ವೈಸ್ನ ಮಾಡಬೇಕು ಅಂದರೆ, ಗ್ರೇಡಿಂಗ್ನ ಮಾಡಬೇಕು ಅಂದರೆ ಈ ಒಂದು ಮಿಷನ್ನ ಬಳಸ್ಕೊಂಡು ನೀವು ಕೂಡ ಆನಿಯನ್ನ ಸೈಜ್ ವೈಸ್ನ ಮಾಡ್ಬೋದು. ಗ್ರೇಡಿಂಗ್, ಸಾಲ್ಟಿಂಗ್ ಮತ್ತು ಪ್ಯಾಕಿಂಗ್ ಎಲ್ಲ ಸೇರಿ ಇದು ಆಗುತ್ತೆ. ಆ್ಯಂಡ್ ನೋಡಬಹುದು ಮಿಷನ್ನ ಮಿಷಿನ್ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು, ನಮ್ಮ ಜೊತೆ ಮಾತಾಡಬಹುದು, ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಬಹುದು. ಈ ಒಂದು ಮಿಷನ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಒಳ್ಳೆ ರೀತಿಯ ಬಿಸ್ನೆಸ್ನ ಓಪನ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆಯನ್ನು ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಹನ್ನೆರಡು ರೂಪಾಯಿ ಕೆ ಜಿ ಶುರುವಾಗತ್ತೆ. ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಗ್ರಾಹಕರಿಗೆ ಇದಕ್ಕೂ ಚಿಕ್ಕ ಸೈಜು ಅಥವಾ ಇದಕ್ಕೂ ಕಡಿಮೆ ರೇಟಲ್ಲಿ ಬೇಕು ಅಂದರೂ ಕೂಡ ಸಿಗತ್ತೆ. ಬಟ್ ನಾವು ತೋರಿಸ್ತಿರೋಂಥದ್ದು ಹನ್ನೆರಡು ಹದಿಮೂರು ರೂಪಾಯಿ ಕೆ ಜಿಯಿಂದ ನೋಡಬಹುದು. ಹದಿಮೂರು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ಬಂದು ನಾನು ವ್ಯಾಪಾರನ ಮಾಡ್ತೀವಿ ಅಥವಾ ನಾವು ರೈತರು ಬಂದು ಅಲ್ಲಿಗೆ ವ್ಯಾಪಾರ ಮಾಡ್ತೀವಿ ಅಂದ್ರೂ ಕೂಡ ಒಂದು ಒಳ್ಳೆ ಮಾರ್ಕೆಟು. ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸೊ ನೀವು ನಿಮಗೆ ಬೇಕಾಗಿರುವಂತಹ ಅಂಗಡಿಗೆ ಹೋಗಿ ನೀವು ಕೂಡ ವ್ಯಾಪಾರ ಮಾಡ್ಬೋದು, ನೋಡ್ಬೋದು. ಆ್ಯಂಡ್ ನಿಮಗೆ ಬೇರೆ ಯಾವುದೋ ಅಂಗಡಿ ಗೊತ್ತಿಲ್ಲ ಅಂದರೆ ಡೈರೆಕ್ಟಾಗಿ ನಮ್ಮ ಅಂಗಡಿಗೆ ಬಂದು ನೀವು ಕೂಡ ವ್ಯಾಪಾರನ ಮಾಡಬಹುದು. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಯಾವ ಸೈಜಲ್ಲಿದ್ದಾವೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಚಿಕ್ಕ ಸೈಜು, ಮೀಡಿಯಮ್ಮು, ಮುಕ್ಕಾಲು ಪ್ರತಿಯೊಂದು ಇದರಲ್ಲೂ ಕೂಡ ಇರುತ್ತೆ. ಸೊ ಈ ಒಂದು ಆಲೂಗಡ್ಡೆನೂ ಕೂಡ ನೀವು ಸೇಮು ನಾನೇನು ಮಿಷಿನ್ ತೋರಿಸ್ತಿದ್ದೀವಲ್ವ ಆ ಮಿಷಿನ್ಗೆ ಹಾಕಿಬಿಟ್ಟು ನೀವು ಕೂಡ ಗ್ರೈಂಡಿಂಗ್ನ ಮಾಡ್ಕೊಳ್ಬಹುದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಗ್ರೇಡಿಂಗು, ಸಾಲ್ಟಿಂಗು ಮತ್ತು ಪ್ಯಾಕಿಂಗು ಆಲೂಗಡ್ಡೆ ಕೂಡ ಮಾಡಬಹುದು ಮಿಷಿನ್ನ ಯೂಸ್ ಮಾಡಿಕೊಂಡು. ಸೊ ನೋಡ್ಕೊಳ್ಳಿ, ಆಲೂಗಡ್ಡೆ ಬೆಳೀತಿರುವಂತಹ ರೈತರು ಕೂಡ ಆ ಒಂದು ಮಿಷಿನ್ನ ಕೊಂಡ್ಕೊಳ್ಬಹುದು. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು. ಮಾರ್ಕೆಟ್ಗೆ ನೀವು ತರಬೇಕಾದ್ರೆ ಒಳ್ಳೆ ಸೈಜ್ ವೈಸ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಮಾರ್ಕೆಟಲ್ಲಿ ರೇಟ್ ಸಿಗುತ್ತೆ. ಆಲೂಗಡ್ಡೆ ಒಂದು ಅಂತ ಅಲ್ಲ, ಬೇರೆ ಬೇರೆನೂ ಅಷ್ಟೇ ಈರುಳ್ಳಿ, ಬೆಳ್ಳುಳ್ಳಿ ಪ್ರತಿಯೊಂದೂ ಅಷ್ಟೇ. ಇದು ಇಪ್ಪತ್ತೊಂದು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಕೂಡ ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ. ನೆಕ್ಸ್ಟು ನಾವು ನೋಡ್ತಿರೋದು ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾ ಇದೆ. ಆ್ಯಂಡ್ ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ರೈತರು ಇದನ್ನು ಗಮನಿಸಬೇಕಾಗತ್ತೆ. ಒಳ್ಳೆ ಮಾರ್ಕೆಟಿಂಗ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಆಲೂಗಡ್ಡೆಗೂ ಕೂಡ. ಸೊ ನೀವು ತಂದು ವ್ಯಾಪಾರನ ಮಾಡ್ಬೋದು. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇಪ್ಪತ್ನಾಲ್ಕು ರೂಪಾಯಿಗೆ ಯಾವ ಸೈಜಲ್ಲಿ ಇರುವಂತಹ ಆಲೂಗಡ್ಡೆ ಸಿಗತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೈಜ್ ಚೆನ್ನಾಗಿದ್ದಾವೆ ಆ್ಯಂಡ್ ಫ್ರೆಶ್ ಆಗಿದೆ, ಹಾಗಾಗಿ ಈ ರೇಟಿಗೆ ವ್ಯಾಪಾರ ಆಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ ಆಗಿತ್ತು. ನಿಮಗೆ ಕೇವಲ ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಹದಿನಾಲ್ಕು ರೂಪಾಯಿಂದ ಶುರುವಾಗತ್ತೆ. ಆ್ಯಂಡ್ ನಿಮಗೆ ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ತೈದು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಅದಕ್ಕೂ ಕಡಿಮೆ ಬೆಲೆಗೆ ಬೇಕು ಅಂದರೂ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಆಲೂಗಡ್ಡೆ ಸಿಗತ್ತೆ. ನಿಮಗೆ ಆಲೂಗಡ್ಡೆ ಕೂಡ ಒಂದೊಳ್ಳೆ ಸೈಜ್ ವೈಸ್ನ ಮಾಡ್ಕೊಂಡು ಬರಬೇಕಂದ್ರೆ ಆಗ್ರೋ ಗ್ರೇಡ್ ಕಂಪನಿ ಕಡೆಯಿಂದ ಮಿಷಿನ್ ಸಿಗತ್ತೆ. ಸೊ ಆ ಮಿಷಿನನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಆಲೂಗಡ್ಡೆನ ಒಳ್ಳೆ ಸೈಜ್ ವೈಸ್ನ ಮಾಡ್ಕೊಂಡು ಬರಬಹುದು. ಹಾಗೆಯೇ ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಒಂದೊಳ್ಳೆ ರೇಟ್ ಸಿಗತ್ತೆ. ನೀವು ಕೂಡ ಮೂರಿಂದ ನಾಲ್ಕು ಥರದ ಸೈಜ್ಗಳನ್ನ ಮಾಡ್ಕೊಂಡು ಬರಬಹುದು. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ನಲವತ್ತೈದು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು ಶುಂಠಿನ. ಸೊ ಶುಂಠಿ ನೋಡಿಕೊಂಡು ನೀವು ಕೊಂಡ್ಕೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ, ಈ ಸೈಜು ಚಿಕ್ಕ ಸೈಜಲ್ಲಿದೆ, ಆದ್ರೂ ಕೂಡ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಶುಂಠಿ ಸಿಗ್ತಾ ಇದೆ. ಇದು ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಈ ಒಂದು ಶುಂಠಿ ಸಿಗ್ತಾ ಇರೋಂಥದ್ದು ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋಂಥದ್ದು. ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಶುಂಠಿ ಬೆಳೆದಿರುವಂತಹ ರೈತರು ಆದಷ್ಟು ಬೇಗನೆ ತಂದು ವ್ಯಾಪಾರ ಮಾಡಿ, ಯಾಕಂದರೆ ಇವಾಗ ಶುಂಠಿ ರೇಟ್ ಚೆನ್ನಾಗಿದೆ, ನಿನ್ನೆ ಎಷ್ಟು ದಿನ ಇದೇ ರೇಟ್ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ. ಇದು ನಲ್ವತ್ತ್ಮೂರು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಹರಾಜು ಏನು ಕೂಗ್ತಾರಲ್ವ ಅವಾಗನೇ ನೋಡಿಕೊಂಡು ನೀವು ಕೂಡ ತಗೊಳ್ಬಹುದು ಮಾರ್ನಿಂಗು. ಸೊ ಆದಷ್ಟು ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆನೆ ಯಶವಂತಪುರ ಮಾರ್ಕೆಟ್ನಲ್ಲಿರಿ. ಸೊ ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಯಾವುದೇ ಒಂದು ಆಗಿರಬಹುದು ನೀವು ಕೊಂಡ್ಕೊಂಡು ಹೋಗ್ಬೋದು. ಏನು ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆ ಇದ್ದರೆ ಮಾರ್ನಿಂಗ್ ಒಂಬತ್ತು ಗಂಟೆಗೆಲ್ಲ ಹರಾಜು ಕೂಗ್ತಾರೆ. ಸೊ ಆ ಟೈಮಲ್ಲಿ ನೀವು ಕೂಡ ಅಲ್ಲಿದ್ದರೆ ನಿಮಗೂ ಕೂಡ ಒಂದಿಷ್ಟು ಹೆಲ್ಪ್ ಆಗುತ್ತೆ. ಅಂದರೆ ಯಾವ್ಯಾವ ರೇಟಲ್ಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದು ನೀವು ನೋಡಿ ಫಿಕ್ಸ್ ಮಾಡಿಕೊಂಡು ತೊಗೊಳ್ಬಹುದು. ಸೊ ಎಕ್ಸ್ಚೇಂಜ್ ಬೇಕಾದರೆ ಮಾಡ್ಬೋದು, ಯಾಕಂದರೆ ತುಂಬಾ ಗ್ರಾಹಕರಿಗೆ ನೋಡೋಕ್ಕೆ ತುಂಬಾ ವೆರೈಟೀಸ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈರುಳ್ಳಿ ಬೆಲೆ ನೋಡೋದಾದರೆ ಕೇವಲ ಏಳು ರೂಪಾಯಿಗೆ ಒಳ್ಳೆ ಈರುಳ್ಳಿ ಸಿಗ್ತಾ ಇರೋಂಥದ್ದು, ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್.
ಈಗ ಈರುಳ್ಳಿನ ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ನೋಡಬಹುದು ನೀವು ಕೂಡ ಸೈಜು ನೋಡ್ಕೊಳ್ಳಿ. ಏಳು ರೂಪಾಯಿಗೆ ಒಂದು ಕೆ ಜಿ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು. ನೆಕ್ಸ್ಟ್ ನಾವು ನೋಡ್ತಿರೋದು ಎಂಟು ರೂಪಾಯಿಗೆ. ನಿಮಗೆ ಅವಾಗನೇ ಹೇಳಿದೆ, ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಈರುಳ್ಳಿನ ನೀವು ಇವತ್ತಿನ ದಿನ ಕೊಂಡ್ಕೊಳ್ಬಹುದು. ಯಾಕಂದರೆ ಈರುಳ್ಳಿ ರೇಟ್ ಕೂಡ ಅಂತ ಏನು ಜಾಸ್ತಿ ಇಲ್ಲ. ಆ್ಯಂಡ್ ಅದು ಅಲ್ಲದೆ ನಿಮಗೆ ತುಂಬ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ ಮಾರ್ಕೆಟ್ನಲ್ಲಿ. ಸೊ ನೀವೇ ಡೈರೆಕ್ಟಾಗಿ ಮಾರ್ಕೆಟಿಗೆ ಬರೋದ್ರಿಂದ ತುಂಬಾ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ. ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಹದಿನಾಲ್ಕು ರೂಪಾಯಿ, ಪ್ರತಿ ಒಂದು ರೂಪಾಯಲ್ಲೂ ಒಂದೊಂದು ರೂಪಾಯಿನೂ ಎಕ್ಸ್ಚೇಂಜು, ಅಂದರೆ ಹಿಂದೆ ಮುಂದೆ ನಿಮಗೆ ರೇಟು ನೋಡೋಕ್ಕೆ ಸಿಗತ್ತೆ ಈರುಳ್ಳಿ ಕೂಡ. ಸೊ ನಿಮಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿನ ಕೊಂಡ್ಕೊಳ್ಬೋದು. ಅಂದರೆ ನಿಮಗೆ ಹದಿನೈದು ರೂಪಾಯಲ್ಲಿ ಒಂದು ಕೆ ಜಿ ಕೊಂಡ್ಕೊತಿದ್ದೀನಿ ಅಂದರೆ ಹದಿನೈದು ರೂಪಾಯಿ ಈರುಳ್ಳಿ ಕೊಂಡ್ಕೊತೀನಿ, ಅದು ಅದರಲ್ಲೇ ನಿಮಗೆ ಮೂರು ನಾಲ್ಕು ಥರದ್ದು ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ನೋಡ್ಬೋದು, ಇದು ಹನ್ನೆರಡು ರೂಪಾಯಿ ಕೆ ಜಿದು ನಿಮ್ಗೆ ಹನ್ನೆರಡು ರೂಪಾಯಿನೇ ನಿಮಗೆ ತುಂಬಾ ವೆರೈಟೀಸ್ ಈರುಳ್ಳಿ ನಿಮಗೆ ನೋಡ್ಬೋದು. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗತ್ತೆ. ನಿಮಗೆ ಮೊದಲಿಂದನೂ ನಾನು ಹೇಳ್ತಾನೆ ಇದ್ದೀನಿ, ಈರುಳ್ಳಿಲಂತೂ ಗ್ರಾಹಕರಿಗೆ ಒಂದು ಒಳ್ಳೆ ಲಾಭ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಕಡಿಮೆ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿನ ಕೊಂಡ್ಕೊಂಡು ಹೋಗಿ ನೀವು ಯಾವ ಒಂದು ರೇಟ್ ಫಿಕ್ಸ್ ಮಾಡಿ ಮಾರ್ತಿರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಅದೇ ಅದ್ರ ಜೊತೆಗೆ ತುಂಬಾ ಲಾಭ ಕೂಡ ಸಿಗತ್ತೆ. ಯಾಕಂದರೆ ಈರುಳ್ಳಿಯಲ್ಲಿ ಈರುಳ್ಳಿನ ಡೈಲಿ ಎಲ್ಲರೂ ಯೂಸ್ ಮಾಡೋದ್ರಿಂದ ಒಂದೊಳ್ಳೆ ವ್ಯಾಪಾರ ಆಗೋಂಥದ್ದು ಮಾರ್ಕ್ ನಿಮ್ಮ ಅಂಗಡಿಯಲ್ಲೂ ಕೂಡ. ಆ್ಯಂಡ್ ಒಳ್ಳೆ ರೀತಿಯಲ್ಲಿ ನಿಮಗೂ ಕೂಡ ಲಾಭ ಆಗೋಂಥದ್ದು. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಗ್ರಾಹಕರಿಗೆ ತುಂಬಾ ವೆರೈಟೀಸ್ ಇರುತ್ತೆ ನೋಡೋಕ್ಕೆ, ತುಂಬ ರೇಟ್ಗಳಿರುತ್ತೆ. ಯಾವ್ಯಾವ ರೇಟಲ್ಲಿರೋದು, ಏನು ಯಾವ ರೀತಿದು ಬೇಕು ಅನ್ನೋದನ್ನ ನೋಡಿ ನೀವು ತೊಗೊಂಡು ಹೋಗ್ಬೋದು. ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ಇದು. ಆದರೆ ರೈತರಿಗೆ ಹಾಗಾಗಲ್ಲ, ಅವ್ರು ಏನು ತಗೊಬಂದಿರ್ತಾರೋ ಅದನ್ನೇ ವ್ಯಾಪಾರ ಮಾಡಬೇಕಾಗತ್ತೆ. ಮಿಕ್ಸ್ ತಂದಿದ್ರೆ ಮಿಕ್ಸೇ ವ್ಯಾಪಾರ ಮಾಡಬೇಕು. ಹಾಗೆ ಸೈಜ್ಗಳು ಚಿಕ್ಕ ಚಿಕ್ಕ ಸೈಜಲ್ಲಿರೋದನ್ನ ತಂದಿದ್ರೆ ಚಿಕ್ಕ ಸೈಜಲ್ಲಿರೋದನ್ನೇ ವ್ಯಾಪಾರ ಮಾಡಬೇಕು. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ರೈತರು ಅವ್ರು ಏನು ತಂದಿರ್ತಾರಲ್ವ, ಅವ್ರೇನು ಬಂಡವಾಳ ಹಾಕಿರ್ತಾರಲ್ವ, ಅದಕ್ಕೂ ಅವ್ರಿಗೆ ಎಕ್ಸ್ಟ್ರಾ ದುಡ್ಡು ಸಿಗತ್ತೋ ಲಾಭ ಆಗತ್ತೋ ಆಗಲ್ವೋ ಗೊತ್ತಿಲ್ಲ. ಬಟ್ ರೈತರು ಏನು ತಂದಿರ್ತಾರೋ ಅವತ್ತಿನ ದಿನ ಅದೇನು ರೇಟಿಗೆ ಹೋಗುತ್ತೋ ಆ ರೇಟಿಗೆ ಕೊಟ್ಬಿಟ್ಟು ಹೋಗಬೇಕಾಗತ್ತೆ. ಗ್ರಾಹಕರಿಗೆ ಹಾಗಾಗಲ್ಲ, ಎಲ್ಲಿ ಮಾರ್ಕೆಟ್ನಲ್ಲಿ ಗ್ರಾಹಕರಿಗೇ ಲಾಭ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಗೆ ಸೈಜ್ಗಳು ನೋಡೋಕ್ಕೆ ಸಿಗತ್ತೆ, ರೇಟ್ಗಳು ಬೇರೆ ಬೇರೆ ರೇಟ್ಗಳು ನೋಡೋಕ್ಕೆ ಸಿಗತ್ತೆ. ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗತ್ತೆ. ಕಡಿಮೆ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿನ ಕೊಂಡ್ಕೊಂಡು ಹೋಗಿ ಅವರು ಒಳ್ಳೆ ರೇಟನ್ನು ಇಟ್ಬಿಟ್ಟು ಅವರು ವ್ಯಾಪಾರ ಮಾಡ್ಬೋದು, ಅದರಲ್ಲಿ ಅವ್ರು ಲಾಭ ಮಾಡ್ಕೊಳ್ಬಹುದು. ಅಟ್ಲೀಸ್ಟು ಅವರಿಗೆ ಅಲ್ಲಿಂದ ಮಾರ್ಕೆಟ್ನಲ್ಲಿ ತಂದಿರುವಂತಹ ದುಡ್ಡಾರು ಅವರು ಲಾಭ ಮಾಡ್ಬೋದು, ಅಂದರೆ ಆ ದುಡ್ಡಿಗಾರು ವ್ಯಾಪಾರ ಮಾಡ್ಬೋದು ಲಾಸ್ಟಿಗೆ. ಆದರೆ ರೈತರಿಗೆ ಹಾಗಾಗಲ್ಲ, ಅವರು ಏನು ಬೆಳೆದಿರ್ತಾರೋ ಅವ್ರು ಏನು ತಂದಿರ್ತಾರೋ ಅದೇ ಈರುಳ್ಳಿನೇ ವ್ಯಾಪಾರ ಮಾಡಬೇಕು. ಅದರಿಂದ ಅವರಿಗೆ ಅವರು ಇನ್ವೆಸ್ಟ್ ಮಾಡಿರುವಂತಹ ಖರ್ಚು ಸಿಗತ್ತೋ ಸಿಗಲ್ವೋ ಗೊತ್ತಿಲ್ಲ, ಅದಕ್ಕೂ ಲಾಭ ಆಗತ್ತೋ ಆಗಲ್ವೋ ಅನ್ನೋದು ಗೊತ್ತಿರಲ್ಲ. ಆಲ್ಮೋಸ್ಟ್ ಈರುಳ್ಳಿಯಲ್ಲಿ ಅಂತ ಏನು ಲಾಭ ಏನು ಸಿಗಲ್ಲ. ಯಾಕಂದರೆ ನೀವು ನೋಡ್ತಿರಬಹುದು.
ಈರುಳ್ಳಿ ರೇಟು ಈ ಎರಡು ಸಾವಿರದ ಇಪ್ಪತ್ತೈದು ನೀವು ನೋಡಿ ನೋಡಿದಂತೆ ಫುಲ್ ಒನ್ ಇಯರ್ ಫುಲ್ ಡೌನೇ ಇತ್ತು ಅಂತ ಏನು ಜಾಸ್ತಿ ಅಂತೂ ಆಗಿಲ್ಲ ಈರುಳ್ಳಿಯಲ್ಲಿ. ಬಟ್ ಈಗ ಎರಡು ಸಾವಿರದ ಇಪ್ಪತ್ತಾರು ನಾವು ಕಾದು ನೋಡಬೇಕಾಗತ್ತೆ, ಈರುಳ್ಳಿ ರೈತರಿಗೆ ಒಂದು ಸ್ವಲ್ಪ ಫ್ರೀ ಆಗಂಗೆ ಏನಾದರೂ ರೇಟ್ ಆಗಬಹುದಾ, ರೇಟ್ ಏನಾದರೂ ಜಾಸ್ತಿ ಆಗಬಹುದಾ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗತ್ತೆ. ಯಾಕಂದರೆ ತೀರಾ ಕಡಿಮೆ ಇದ್ದರೆ ಅವ್ರಿಗೆ ತುಂಬ ಲಾಸ್ ಆಗತ್ತೆ, ಗ್ರಾಹಕರಿಗೆ ಈಸಿ ಆಗತ್ತೆ ಹೌದು, ಆದರೆ ರೈತರಿಗೆ ತೀರಾ ಲಾಸ್ ಆಗತ್ತೆ. ಸೊ ಹಾಗಾಗಿನೇ ಹೇಳ್ತಾ ಇರೋಂಥದ್ದು. ನೋಡಬಹುದು, ಈರುಳ್ಳಿಗಳನ್ನ ನೋಡ್ಕೊಳ್ಳಿ, ಸೈಜ್ಗಳನ್ನ ನೋಡ್ಕೊಳ್ಳಿ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಪ್ರತಿಯೊಂದು ರೇಟಲ್ಲೂ ಪ್ರತಿಯೊಂದು ವೀಡಿಯೋಗಳನ್ನ ಹಾಕ್ತಾ ಇರೋಂಥದ್ದು. ಬೇಕಾದಲ್ಲಿ ಈ ತಕ್ಷಣವೇ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ಮಾತಾಡಬಹುದು. ಆ್ಯಂಡ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀವಿ. ಅದಲ್ಲದೆ ಹಳೆ ವೀಡಿಯೋಗಳಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕೂಡ ಚೆಕ್ ಮಾಡಿಬಿಟ್ಟು ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ಏನೇ ಡೌಟ್ ಇದ್ರೂ ಕೂಡ ಕಾಲ್ ಮಾಡಬಹುದು ಆ್ಯಂಡ್ ಕಮೆಂಟ್ ಕೂಡ ಮಾಡಬಹುದು. ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಈರುಳ್ಳಿ ರೇಟು ಸದ್ಯದಲ್ಲಿ ಕಡಿಮೆನೇ ಇದೆ, ಆಲ್ಮೋಸ್ಟ್ ಕಲ್ ಕಡಿಮೆನೇ ಇದೆ. ನಾವು ಸೈಜ್ ವೈಸ್ನ ನೋಡಿದ್ರೇ ಗೊತ್ತಾಗೋದು ಏನು ರೇಟ್ ಹೋಗ್ತಾ ಇದೆ ಅಂತ ಹೇಳಿ. ಇವಾಗ ಮಾರ್ಕೆಟ್ನಲ್ಲಿ ಪ್ರತಿಯೊಂದನ್ನು ವೀಡಿಯೋನ ಕೊನೆ ತನಕ ನೋಡಿದ್ರೇ ಗೊತ್ತಾಗುತ್ತೆ ಪ್ರತಿಯೊಬ್ಬರೂ. ನೆಕ್ಸ್ಟು ನಾವು ನೋಡ್ತಿರೋಂಥ ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಇದು ಚೆನ್ನಾಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ. ಬಟ್ ಆದ್ರೂ ಕೂಡ ಹತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನಿಮಗೆ ಆಲ್ಮೋಸ್ಟ್ ಒಂದು ಹದಿಮೂರು ರೂಪಾಯಿಂದ ಮೇಲೆ ಮತ್ತು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿಗೆಲ್ಲ ಒಳ್ಳೆ ಈರುಳ್ಳಿ ಸಿಗತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು. ಯಾಕಂದರೆ ಇವಾಗ ಗ್ರಾಹಕರಿಗೆ ನಿಮ್ಗೆ ಮೊದಲಿಂದನೇ ಹೇಳ್ತಿದ್ದೀನಿ, ಗ್ರಾಹಕರಿಗೆ ಲಾಭ ಆಗುವಂಥ ಟೈಮು ಅಂತ. ಪ್ರತಿಯೊಂದು ರೇಟಲ್ಲೂ ನೋಡಿ ಅವ್ರಿಗೆ ಯಾವ ರೇಟಲ್ಲಿ ಇರೋದು ಬೆಸ್ಟ್ ಅನಿಸುತ್ತೋ ಅದನ್ನು ಕೊಂಡ್ಕೊಳ್ಬೋದು. ಆ್ಯಂಡ್ ಅವ್ರು ತೊಗೊಂಡು ಹೋಗ್ಬಿಟ್ಟು ಯಾವ್ದಾದ್ರು ರೇಟಿಗೆ ಮಾರಬಹುದು, ಅಂದರೆ ಜಾಸ್ತಿ ರೇಟ್ ಇಟ್ಟು ಮಾರಬಹುದು. ಇಪ್ಪತ್ತು ರೂಪಾಯಿ ಕೆ ಜಿಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ಅವ್ರು ಅದರಲ್ಲಿ ಲಾಭ ಮಾಡಿಕೊಂಡೇ ಮಾಡ್ಕೊತಾರೆ. ನೋಡ್ಬೋದು, ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಈರುಳ್ಳಿಗಳನ್ನ ಕೂಡ ನೋಡ್ಕೊಳ್ಳಿ, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನಿಮಗೂ ಕೂಡ ಗೊತ್ತಾಗಲಿ ಆ್ಯಂಡ್ ಎಲ್ಲ ರೈತರಿಗೂ ಕೂಡ ಗೊತ್ತಾಗಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳಿ. ನೀವು ಕೂಡ ಮಾರ್ಕೆಟಿಗೆ ಬರಬೇಕು ಅಂದರೆ ನಮ್ಮ ಚಾನಲ್ನ ನೋಡಿಕೊಂಡು ಬನ್ನಿ. ಇಪ್ಪತ್ತೊಂದು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಯಾರೇ ಯಾವುದೇ ಟೈಮಲ್ಲಿ ಬರೋದಾದ್ರೂ ಸೊ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ತಿಳ್ಕೊಳ್ಳಿ ಫಸ್ಟು, ಆಮೇಲೆ ಮಾರ್ಕೆಟ್ಗೆ ತಂದು ವ್ಯಾಪಾರನ ಮಾಡಿ. ಸೊ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ಹೋಗ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅಂದರೆ ಈರುಳ್ಳಿ ಆಗಿರ್ಬೋದು, ಆಲೂಗಡ್ಡೆ, ಶುಂಠಿಗೆ ಏನು ರೇಟಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಮಾರ್ಕೆಟ್ನಲ್ಲಿ ವ್ಯಾಪಾರ ಆಗ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಐದು ಆರು ಏಳು ರೂಪಾಯಿಂದ ಈರುಳ್ಳಿ ನೋಡೋಕ್ಕೆ ಸಿಗತ್ತೆ, ವ್ಯಾಪಾರಕ್ಕೆ ಸಿಗತ್ತೆ. ನಿಮಗೆ ಎಷ್ಟು ಇಪ್ಪತ್ತೊಂದು ಇಪ್ಪತ್ತೆರಡು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಈರುಳ್ಳಿನ ಸೈಜ್ ವೈಸ್ ಮಾಡ್ಕೊಂಡು ಬರಬೇಕು, ಒಳ್ಳೆ ಕ್ವಾಲಿಟಿ ಸೈಜ್ನ ಮಾಡ್ಕೊಂಡು ಬರಬೇಕು ಆ್ಯಂಡ್ ಒಳ್ಳೆ ರೇಟು ಸಿಗಬೇಕು ಅಂದರೆ ಆಗ್ರೋ ಗ್ರೇಡ್ ಕಂಪನಿಯಿಂದ ನಾವೇನು ಮಿಷಿನ್ನ ತೋರಿಸ್ತಾ ಇದ್ದೀವೋ ಆ ಮಿಷಿನ್ನ ನೀವು ಕೂಡ ತಗೊಂಡು ನೀವು ಕೂಡ ಒಂದು ಒಳ್ಳೆ ಬಿಸ್ನೆಸ್ನ ಶುರು ಮಾಡ್ಬೋದು. ನೀವು ಕೂಡ ಒಂದು ಒಳ್ಳೆ ಗ್ರೇಡಿಂಗ್ನ ಮಾಡ್ಕೊಂಡು ಬರಬಹುದು. ಆ ಮಿಷಿನ್ನ ಯೂಸ್ ಮಾಡ್ಕೊಳೋದ್ರಿಂದ ನಿಮಗೆ ನಿಮಗೆ ಕೂ ನಿಮಗೂ ಕೂಡ ಒಂದು ಒಳ್ಳೆ ಲಾಭ ಸಿಗುತ್ತೆ. ಯಾಕಂದರೆ ಒಂದು ಫಸ್ಟು ಗ್ರೇಡಿಂಗ್ ಮಾಡ್ಕೊಂಡು ಬರಬಹುದು, ಬೆಸ್ಟ್ ಕ್ವಾಲಿಟಿ ಗ್ರೇಡಿಂಗ್ ಮಾಡ್ಬೋದು. ನೆಕ್ಸ್ಟು ನೀವು ಕೂಲಿಗೆ ಕೊಡುವಂತಹ ಖರ್ಚಸ್ಸು ಉಳಿಸ್ಬಹುದು. ನೆಕ್ಸ್ಟು ಸಮಯ ಕೂಡ ಉಳಿಸ್ಬೋದು. ಪ್ರತಿಯೊಂದನ್ನು ಗಮನಿಸ್ಕೊಂಡು ನೀವು ಕೂಡ ತೊಗೊಳ್ಬೇಕಾಗತ್ತೆ. ಇದು ಇವಾಗ ನಾವು ಬೆಳ್ಳುಳ್ಳಿ ರೇಟ್ ನೋಡೋದಾದರೆ ಎಂಬತ್ತೈದು ರೂಪಾಯಿ ಸ್ಟಾರ್ಟಿಂಗ್ ರೇಟು. ನಿಮಗೆ ಬೆಳ್ಳುಳ್ಳಿ ಸ್ಟಾರ್ಟಿಂಗ್ ರೇಟೇ ಎಂಬತ್ತೈದು ರೂಪಾಯಿ ನಡೀತಾ ಇದೆ ನೋಡ್ಬೋದು. ಚಿಕ್ಕ ಸೈಜಲ್ಲಿದೆ ಹೌದು, ಬಟ್ ಎಂಬತ್ತೈದು ರೂಪಾಯಿಗೆ ಒಂದು ಕೆ ಜಿ. ಇದು ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ತೊಂಬತ್ತು ರೂಪಾಯಿ ನೂರು ರೂಪಾಯಿಗೆಲ್ಲ ಟಾಪ್ ರೇಟ್ ಸಿಗ್ತಿತ್ತು ನಿಮಗೆ ಎಷ್ಟು ದಿನ, ಆದರೆ ಇವಾಗ ಬೆಳ್ಳುಳ್ಳಿಗೂ ಕೂಡ ರೇಟ್ ಆಗಿರೋವಂಥದ್ದು. ಬೆಸ್ಟ್ ಕ್ವಾಲಿಟಿ ಬೆಳ್ಳುಳ್ಳಿ ಬೇಕು ಅಂದರೆ ನೀವು ಜಾಸ್ತಿನೇ ಅಮೌಂಟು ಪೇ ಮಾಡಬೇಕಾಗತ್ತೆ. ಬಟ್ ರೈತರಿಗೆ ಹೇಳೋದಿಷ್ಟೇ, ಬೆಳ್ಳುಳ್ಳಿಗೆ ರೇಟ್ ಚೆನ್ನಾಗಿದೆ. ಸೊ ಇವಾಗ ತಂದು ವ್ಯಾಪಾರನ ಮಾಡಿ. ನೂರ ಐದು ರೂಪಾಯಿ ಕೆ ಜಿ ಇದೆ ನೋಡಬಹುದು. ಯಾವ ರೀತಿ ಇಲ್ಲಿ ಯಾವ ಸೈಜಲ್ಲಿರುವಂತಹ ಈ ಬೆಳ್ಳುಳ್ಳಿ ನೂರ ಐದು ರೂಪಾಯಲ್ಲಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಅನ್ನೋದನ್ನ ನೀವು ತಿಳ್ಕೊಂಡು ನೀವು ಕೂಡ ಮಾರ್ಕೆಟಿಗೆ ತರಬಹುದು. ನೀವು ಕೂಡ ಒಳ್ಳೆ ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಇದು ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೂರ ಮೂವತ್ತು ರೂಪಾಯಿಗೆ ಈ ಬೆಳ್ಳುಳ್ಳಿ ಸಿಗ್ತಾ ಇರೋಂಥದ್ದು ಮಾರ್ಕೆಟ್ನಲ್ಲಿ. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನೀವು ಕೂಡ ವ್ಯಾಪಾರನ ಮಾಡ್ಕೊಳ್ಳಿ. ಗ್ರಾಹಕರಿಗೆ, ಬೆಳ್ಳುಳ್ಳಿ ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನೂರ ನಲ್ವತ್ತು ರೂಪ್ ನೂರ ನಲ್ವತ್ತಾರು ರೂಪಾಯಿ ಕೆ ಜಿ ಇದೆ ನೋಡಬಹುದು. ನೂರ ನಲ್ವತ್ತಾರು, ನೂರ ಇಪ್ಪತ್ತು, ನೂರ ಮೂವತ್ತರಲ್ಲಿ ನಿಮಗೆ ಚಿಕ್ಕ ಸೈಜಲ್ಲೇ ಸಿಗತ್ತೆ ನೋಡೋಕ್ಕೆ, ನೋಡ್ಬೋದು. ಇದು ಕೂಡ ಅಂತ ಏನು ದೊಡ್ಡ ಸೈಜಲ್ಲಿಲ್ಲ. ಬಟ್ ಇಷ್ಟು ದಿನ ನಿಮಗೆ ಕಂಪೇರ್ ಮಾಡಿದ್ರೆ ಇವಾಗ ಮಾತ್ರನೇ ಜಾಸ್ತಿ ಆಗಿರೋದು. ನೂರ ಐವತ್ತೈದು ರೂಪಾಯಿ ಕೆ ಜಿ ಇದೆ ಇದು. ಇವಾಗ ರೀಸೆಂಟಾಗಿ ಜಾಸ್ತಿ ಆಗಿರೋದು ಬೆಳ್ಳುಳ್ಳಿಗೆ ರೇಟು. ಬಟ್ ಇಷ್ಟು ದಿನ ನಿಮ್ಗೆ ಕಡಿಮೆಗೆ ಒಳ್ಳೆ ಕ್ವಾಲಿಟಿ ಬೆಳ್ಳುಳ್ಳಿನ ನೀವು ಕೂಡ ತೊಗೊಂಡಿದ್ದೀರ ಬೆಳ್ಳುಳ್ಳಿ ಗ್ರಾಹಕರು. ಸೊ ಎಲ್ಲದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ವ್ಯಾಪಾರನ ಮಾಡಿ. ಆ್ಯಂಡ್ ರೈತರಿಗೆ ಹೇಳೋದಿಷ್ಟೇ, ಬೇಗ ತಂದು ವ್ಯಾಪಾರನ ಮಾಡಿ. ನೂರ ಅರವತ್ತು ರೂಪಾಯಿ ಕೆ ಜಿ ಇದೆ. ಎಷ್ಟು ದಿನ ಇದೇ ರೇಟ್ ಮುಂದುವರಿಯತ್ತೋ ಅನ್ನೋದು ಗೊತ್ತಿಲ್ಲ ಅಲ್ವಾ? ಸೊ ಹಾಗಾಗಿನೇ ಹೇಳ್ತಿರೋಂಥದ್ದು ನೂರ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಇವಾಗ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ಬೆಳ್ಳುಳ್ಳಿ ನೋಡ್ ನೋಡ್ತಾ ಇರೋಂಥದ್ದು ನೀವು. ಇದಕ್ಕೂ ಒಳ್ಳೆ size, big size, over big size ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗತ್ತೆ. ಬೆಳ್ಳುಳ್ಳಿ ರೈತರು ಆದಷ್ಟು ತಂದು ಬೇಗನೆ ಮಾರಿ, ಯಾಕಂದರೆ ಇನ್ನೂ ಎಷ್ಟು ದಿನ ಇದೇ ರೇಟ್ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ. ಸಡನ್ನಾಗಿ ಡೌನ್ ಆಗಿಬಿಟ್ರೆ ನಿಮಗೂ ಕೂಡ ತೊಂದರೆ ಆಗುತ್ತೆ. ಸೊ ಆದಷ್ಟು ಬೇಗನೆ ತಂದು ವ್ಯಾಪಾರನ ಮಾಡಿ. ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ಈರುಳ್ಳಿಗೆ ರೇಟ್ ಕಡಿಮೆ ಇದೆ, ಶುಂಠಿ ಪರವಾಗಿಲ್ಲ. ಆ್ಯಂಡ್ ಆಲೂಗಡ್ಡೆನೂ ಕೂಡ ಒಳ್ಳೆ ಸೈಜು ಮತ್ತು ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಇದ್ದರೆ ತಂದು ಮಾರಿ. ಆ್ಯಂಡ್ ಅದ್ರ ಜೊತೆಗೆ ಈರುಳ್ಳಿ ಮಾತ್ರ ರೇಟು ತೀರಾ ಕಡಿಮೆ ನಡೀತಿದೆ. ಅಂದರೆ ಒಳ್ಳೆ ಕಡಿಮೆ ರೇಟಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಈರುಳ್ಳಿನ ಕೊಂಡ್ಕೊಂಡು ಹೋಗ್ಬೋದು. ಇವಾಗ ಅರೈವಲ್ಸ್ನ ನೋಡ್ತಾ ಹೋಗೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion sixty five thousand forty two bags ಬಂದಿದೆ. Potato fifteen thousand six forty bags ಬಂದಿದೆ. And garlic two thousand nine one bags ಬಂದಿದೆ. ಹಾಗೆ ಶುಂಠಿ ಮುನ್ನೂರ ಎಪ್ಪತ್ತೆಂಟು ಬ್ಯಾಗ್ಸ್ ಬಂದಿದೆ. ಟೋಟಲ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋನ ನೀವು ಗಮನಿಸಬೇಕಾಗತ್ತೆ. ಸೊ ನೋಡಬಹುದು, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಆಗಿತ್ತು. ಇದರಲ್ಲಿ ಏನೇ ನಿಮಗೆ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಆ್ಯಂಡ್ ಇವತ್ತಿನ ಡೇಟನ್ನು ಗಮನಿಸ್ಕೊಳ್ಳಿ, ಪ್ರತಿಯೊಂದನ್ನು ನೋಡಿಕೊಂಡು ಚೆಕ್ ಮಾಡಿಕೊಂಡು ನೀವು ಕೂಡ ತಿಳ್ಕೊಳ್ಬೇಕಾಗತ್ತೆ. ಆ್ಯಂಡ್ ಪ್ರತಿಯೊಂದು ದಿನವೂ ಅರೈವಲ್ಸ್ನ ಗಮನಿಸ್ಕೊಳ್ಳಿ, ಯಾಕಂದರೆ ಅರೈವಲ್ಸ್ ಮೇಲೇ ಡಿಪೆಂಡ್ ಆಗಿರುತ್ತೆ ಎವ್ರಿ ಡೇ ರೇಟ್ಗಳು ಕೂಡ. ಸೊ ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಇವಾಗ ನಾವು ಗಮನಿಸ್ತಾ ಹೋಗೋಣ. ಇವತ್ತು ಟೋಟಲ್ ಅರೈವಲ್ಸು ಯಶವಂತಪುರಕ್ಕೆ ಬಂದಿರುವಂಥದ್ದು ಅರವತ್ತೆಂಟು ಸಾವಿರದ ಎಂಟುನೂರ ನಲವತ್ತೊಂದು ಬ್ಯಾಗ್ಸ್ ಬಂದಿದೆ. ಮುನ್ನೂರ ನಲವತ್ತು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಅರವತ್ತೈದು ಸಾವಿರ ಬ್ಯಾಗ್ಸು ನ್ಯೂ ಆನಿಯನ್ ಬಂದಿದೆ. ಅಂದರೆ ಹೊಸ ಆನಿಯನ್ನು ಅರವತ್ತೈದು ಸಾವಿರ ಬ್ಯಾಗ್ಸು ಬಂದಿದೆ ನಮ್ಮ ಕರ್ನಾಟಕ ಕಡೆಯಿಂದನೇ. ಉಳಿದಿರುವಂಥದ್ದು ಕರ್ನಾಟಕ ಕಡೆಯಿಂದನೇ ಹಳೆ ಆನಿಯನ್ ಬಂದಿದೆ, ಮಹಾರಾಷ್ಟ್ರ ಕಡೆಯಿಂದ ಇವಾಗ ಬರ್ತಾ ಇಲ್ಲ ಸದ್ಯದಲ್ಲಿ. ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ಕಡಿಮೆ ಆಗಿದೆ ಈರುಳ್ಳಿಗೆ ರೇಟು. ಎಕ್ಸ್ಟ್ರಾ ಸೂಪರ್ ಸೈಜು ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಮುನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಆನಿಯನ್ಗೆ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಇವಾಗ ಓಲ್ಡ್ ಆನಿಯನ್, ಹಳೆ ಆನಿಯನ್ಗೆ ನಾವು ನೋಡೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಆವ್ರೇಜ್ಗೆ ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ನೋಡಬಹುದು, ಇದರಲ್ಲಿ ಮುಕ್ಕಾಲು, ಮೀಡಿಯಮ್ಮು, ಗೊಲ್ಟಾ, ಗೊಲ್ಟಿ ನಿಮ್ಗೆ ಯಾರಿಗಾರು ಗೊತ್ತಾಗ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಗೊತ್ತಾಗ್ತಾ ಇಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. Extra super size, super size ಮತ್ತು big size, over big size ಸಾಧಾರಣ ರೈತರು ಎಲ್ಲರಿಗೂ ಗೊತ್ತಿರತ್ತೆ. ಸೊ ಬೇರೆ ಬೇರೆ ಗ್ರಾಹಕರಿಗೆ ಅಥವಾ ವ್ಯಾಪಾರಿಗಳಿಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಒಂದು ಮಾಹಿತಿ. ಸೊ ಈ ಮಾಹಿತಿ ಬಗ್ಗೆ ನಿಮಗೇನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು. ಆ್ಯಂಡ್ ಈರುಳ್ಳಿ ಒಳ್ಳೆ ಸೈಜ್ಗಳು ಬೇಕು ಅಂದರೆ ನೀವು ಕೂಡ ಮಿಷನ್ನ ಯೂಸ್ ಮಾಡಿಕೊಂಡು ಸೈಜ್ಗಳನ್ನ ಮಾಡ್ಕೊಳ್ಬಹುದು. ಮಿಷಿನ್ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.